ಶಕ್ತಿಯು ಚಲನೆಯಲ್ಲಿರುವ ಪ್ರತಿಯೊಂದನ್ನು ಪ್ರತಿನಿಧಿಸುತ್ತದೆ, ಅನುಭವಿಸಬಹುದಾದ ಮತ್ತು ನೀವು ಯೋಚಿಸಬಹುದಾದ ಪ್ರತಿಯೊಂದನ್ನು. ಶಕ್ತಿಯು ಅದರ ಸಂಪೂರ್ಣತೆಯನ್ನ ಪ್ರತಿನಿಧಿಸುತ್ತದೆ. ಶಕ್ತಿಯು ಚಲನೆಯಲ್ಲಿರುವ ಎಲ್ಲವನ್ನೂ ಪ್ರತಿನಿಧಿಸುವುದಾದರೆ, ನಮ್ಮಿಂದಲೇ ಶುರು ಮಾಡೋಣ. ನಮ್ಮ ಮನಸ್ಸು ಏಕೆ ಅಷ್ಟು ಚಲಿಸುತ್ತೆ? ವೈಯಕ್ತಿಕ ಜೀವ ಎಲ್ಲಿಯೂ ಏಕೆ ಎಂದಿಗೂ ವಿಶ್ರಾಂತಿ ಪಡೆಯೋದಿಲ್ಲ? ಪ್ರಜ್ಞೆ ಚಲಿಸುತ್ತೆ ಮತ್ತು ಅದು ಒಂದು ಅಂತಿಮ ಗುರಿಯ ಹುಡುಕಾಟದಲ್ಲಿ, ಅಂದ್ರೆ ಒಂದು ಸ್ಥಳ ಅಲ್ಲಿ ಯಾವುದೇ ಚಲನೆ ಇರೋದಿಲ್ಲ, ಒಂದು ಸ್ಥಳ ಅಲ್ಲಿ ಯಾವುದೇ ಅನುಭವ ಇರೋದಿಲ್ಲ. ಗಡಿಯಾರ ಟಿಕ್ ಟಿಕ್ ಅಂತ ಬಡೀತಾ ಇರುತ್ತೆ, ಯಾಕಂದ್ರೆ ನೀವು ಒಂದು ನಿಶ್ಚಿತ ಮತ್ತು ಅಂತಿಮ Timelessnessಗೆ ತಲುಪಬೇಕಂತ. ನಾವು ಜನರನ್ನ ಭೇಟಿ ಮಾಡ್ತಾ ಇರ್ತೀವಿ, ರಿಲೇಶನ್ಶಿಪ್ಸ್ಗೆ ಪ್ರವೇಶ ಮಾಡ್ತಾ ಇರ್ತೀವಿ, ಯಾಕಂದ್ರೆ ನಾವು ಒಂದು ನೆಮ್ಮದಿ ಬಯಸುತ್ತೇವೆ, ಅಲ್ಲಿ ಮುಂದೆ ಯಾವ ಮುಖವನ್ನು, ರೂಪವನ್ನು ನೋಡುವ ಅಗತ್ಯ ಇರೋದಿಲ್ಲ. ಆ ಹಂತವನ್ನು ಸಾಂಕೇತಿಕವಾಗಿ ಶಿವನು ಪ್ರತಿನಿಧಿಸುತ್ತಾನೆ. ಶಕ್ತಿಯು ಮೂವ್ಮೆಂಟ್, ಶಿವನು Destination. ಯಾರು ಸರಿಯಾದ ಮೂವ್ಮೆಂಟ್ ಅನ್ನು ಹೊಂದುವ ಕಡೆಗೆ ವಾಲುತ್ತಾರೋ ಅವರು ಶಕ್ತಿಯನ್ನ ಪೂಜಿಸುತ್ತಾರೆ. ಯಾರು Destination ಕಡೆಗೆ ವಾಲುತ್ತಾರೋ, ಯಾರು ಡೆಸ್ಟಿನೇಷನ್ದೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದಾರೋ ಅವರು ಶಿವನನ್ನ ಪೂಜಿಸುತ್ತಾರೆ. ಸತ್ಯ ಸಂಗತಿ ಏನಂದ್ರೆ, ಇವರಿಬ್ಬರನ್ನು ಬೇರ್ಪಡಿಸಲಾಗುವುದಿಲ್ಲ. ಶಕ್ತಿಯು ನಮ್ಮೆಲ್ಲ ಅನುಭವಗಳ ಸಂಪೂರ್ಣತೆ ಮತ್ತು Space ಅಂಡ್ Time ತನ್ನ ಅಸ್ತಿತ್ವಕ್ಕೋಸ್ಕರ ಇಲ್ಲ, ಅದು ತನ್ನ ವಿಸರ್ಜನೆಗೋಸ್ಕರ ಅಸ್ತಿತ್ವದಲ್ಲಿದೆ.